ನನ್ನ ಹೆಸರು ಪ್ರೀತಮ್ ಚಂದ್ರಶೇಖರ್ ನಾವಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಬಸವೇಶ್ವರ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ, ಹಳ್ಯಾಳ್.
ಅದಿಂದ ಅಹವರೆಗೆ ಗಾದೆ ಮಾತುಗಳನ್ನು ಹೇಳುತ್ತೇವೆ.
ಅ.
ಅತಿ ಆಸೆ ಗತಿ ಕೇಡು.
ಆ.
ಆಕಳು ಕಪ್ಪಾದರೆ ಹಾಲು ಕಪ್ಪೆ.
ಇ.
ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ.
ಇ.
ಈಜಬೇಕು, ಇದು ಜಯಿಸಬೇಕು.
ಉ.
ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕು.
ಉ.
ಊಟ ಬಲ್ಲದವರಿಗೆ ರೋಗವಿಲ್ಲ, ಮಾತು ಬಲ್ಲವರಿಗೆ ಜಗಳವಿಲ್ಲ.
ರು.
ರುವಾಕ್ಯ ದೇವರ ವಾಕ್ಯ.
ಎ.
ಎಲ್ಲರ ಮನೆಯಲ್ಲಿ ದೋಸೆ ತೂಕ.
ಎ.
ಏಣಿ ಏಣಿ ಏರಿದವನು ಕೆಳಗೆ ಇಳಿಯಬೇಕು.
ಐ.
ಐಕ್ಯತೆಯೇ ಬಾಳಿನ ಬೆಳಕು.
ಓ.
ಒಗ್ಗಟ್ ಒಗ್ಗಟ್ಟಿನಲ್ಲಿ ಬಲವಿದೆ.
ಓ.
ಓದು ಕಾಲು ಬುದ್ಧಿ ಮುಕ್ಕಾಲು.
ಔ.
ಔಷಧಿಗಳೆಲ್ಲ ರೋಗಕ್ಕೆ ಮದ್ದಲ್ಲ.
ಅಂ.
ಅಂಗೈ ಅಂಗೈ ಹುಣ್ಣಿಗೆ ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ?
ಅಹ.
ಆಹಾ ನಮ್ಮ ಶಾ ಆಹಾ ನಮ್ಮ ಶಾಲೆ ಎಷ್ಟು ಸುಂದರವಾಗಿದೆ.